ಚಕ್ಕಂ ಚಕ್ಕಂ ಸಟ್ಪಟ್ ಸಟ್ಪಟ್ ಡುಡುಂ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ಚಕ್ಕಂ ಚಕ್ಕಂ ಸಟ್ಪಟ್ ಸಟ್ಪಟ್ ಡುಡುಂ. ಅಕ್ಕನ್ನ ಮದ್ವೆಗೆ ಹೋಗಿ ಬಿಡೋಣ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ನೀನೇನ್ ತಲೆ ಕೆಡ್ಸ್ಕೋಬೇಡ, ನಾನು ಯಾವತ್ತೂ ನಿನ್ನ ಬಿಟ್ಟೋಗಲ್ಲ. ಯಾಕಂದ್ರೆ
ನಾನ್ ಸತ್ತೋಗ್ಬಿಡ್ತೀನಿ ಅಷ್ಟೇ ಇವಾಗ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬರುತ್ತಾರಕ್ಕ?
ಲಾರಿ ಡೀಸೆಲ್ ಖಾಲಿ ಆಗಿದೆ ಅಂತೆ, ರೋಡ್ ಮಧ್ಯೆ ಲಾರಿ ನಿಲ್ಸ್ಬಿಟ್ಟು ಹೋಗಿದ್ದಾನೆ ಎಲ್ಲೋ ಡ್ರೈವರ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಜನಗಳೆಲ್ಲ ಬೈಕೊಂಡವನ್ಗೆ ಏನ್ ಟ್ರಾಫಿಕ್ ಜಾಮ್ ಕಡಿಮೆ ಆಗಿದೆಯೇನ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿವರೆಗೂ. ಇಲ್ಲ ಅಂದ್ರು ಒಂದ್ ಕಿಲೋಮೀಟರ್ಗೂ ಟ್ರಾಫಿಕ್ ಜಾಮ್ ಆಗಿದೆ ಬೆಂಗಳೂರು ಮೈಸೂರು ಸರ್ವಿಸ್ ರೋಡ್ ಅಲ್ಲಿ. ವಯಾ ಮೈಸೂರಿಗೆ ಹೋಗೋ ರೂಟ್ ಇದು.
ಚಪ್ಪಾಳೆ ಹೊಡಿರಿ.
ನಮಸ್ಕಾರ ಗೆಳೆಯರೇ.
ನಮಸ್ಕಾರ ಅಕ್ಕ.
ನಿಮ್ಗೆ ಒಂದು ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಉಂಟಾ? ಕಾಣಿಸ್ತಾ ಉಂಟು. ಇದೇನ್ ಗೊತ್ತಾ, ನಮ್ ಸೈಡ್ ಇದಕ್ಕೆ ಚಗಳಿ ಅಂತ ಹೇಳ್ತಾರೆ, ನಿಮ್ ಸೈಡ್ ಏನಂತ ಹೇಳ್ತಾರೆ?
ಅಕ್ಕ, ಅದು ನಮ್ಮ ಕಡೆ ಡೈನೋಸರ್ ಅಂತಾರ ಅಕ್ಕ.
ಈ ರೌಡಿ ರಂಗಣ್ಣ ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಗೆರೆ ದಾಟಿ ಬರಲ್ಲ ಅಂತ ಹೇಳಿದ್ದೀನಿ, ಅದಕ್ಕೆ ಬರಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನಮ್ಮ ಆಳು ಬಂದು ಹೇಳ್ತಾನೆ, ಕೇಳಿಸ್ಕೊ. ಏ ತಿಮ್ಮ
ಅಣ್ಣ, ಹೊಡೆದಿದ್ ಯಾವನು? ಯಾವ
ಕೇಳ್ತೀನಿ, ಮರದಲ್ಲಿ ಮತ್ತೆ ಗಿಡದಲ್ಲಿ ಬಿಡದೆ ಇರೋ ಕಾಯಿ ಯಾವ್ದು?
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ ಸಾಕು. ಮರ ಯಾಕೆ?
ನಿಮ್ಗೊಂದ್ ಕತೆ ಹೇಳ. ಒಂದೂರಲ್ಲಿ ಒಂದ್ ನಾಯಿ ಇತ್ತಂತೆ. ಹ್ಮ್ ಒಂದರ ಬಾಯಿಗೆ ಹುಚ್ಚೈತಿತ್ತಂತೆ.
मजा आया।
ಇದು ಇದು ಆಕ್ಚುಲಿ ಚೆನ್ನಾಗಿರೋ.